Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸುಮಾರು 6:30 ಆಗಿದೆ. ನನ್ನ ಇವತ್ತಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗಿನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ನೋಡ್ತಾ ಇರ್ಬೋದು, ಈ ಮರದಲ್ಲಿ ಈಗ ಸ್ವಲ್ಪ ದಿನದ ಹಿಂದೆ ಚಿಗುರು ಹೊಡೆದಿತ್ತು. ಈಗಾಗಲೇ ಹೂವು ಕಚ್ಚಿ ಉದುರಿದೆ, ಒಳ್ಳೆ ರಂಗೋಲಿ ಹಾಕ್ದಂಗೆ ಕಾಣಿಸ್ತಾ ಇತ್ತು. ಅಲ್ಲಿ ಸ್ವಲ್ಪ ಹಂಗೆ ಫ್ರೆಶ್ ಗಾಳಿ ತೊಗೊಂಡು ಇಲ್ಲಿ ಒಳಗಡೆ ಬಂದೆ, ನಮ್ಮನೆ ಲವ್ ಬರ್ಡ್ಸ್ನ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮನೆ ಲವ್ ಬರ್ಡ್ಸ್ನ ನಾವು ರಾಜಾರಾಣಿ ಅಂತ ಕರಿತೀವಿ. ನೋಡ್ತಾ ಇರ್ಬೋದು, ಅವು ಸ್ವಲ್ಪ ಮಾತಾಡಿಸ್ಕೊಂಡು ನಮ್ಮನ್ನ ಬೆಳಗ್ಗೆ ಬೇಗ ಎಬ್ಬಿಸೋದೆ. ಇವು ಕಿಚ್ಚ ಪಿಚ್ಚ ಕಿಚ್ಚ ಪಿಚ್ಚ ಅಂದ್ಕೊಂಡು ನಮ್ಮನ್ನ ಎಬ್ಬಿಸ್ತವೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ತಿಂಡಿನ ಜಾಸ್ತಿ ಏನು ಮಾಡೋದಿರಲಿಲ್ಲ. ನಿನ್ನೆ ಹಬ್ಬಕ್ಕೆ ಚಿಕನ್ ಎಲ್ಲ ಮಾಡಿದ್ವಲ್ಲ, ಈಗ ಬೇಸಿಗೆ ಆಗಿರೋದ್ರಿಂದ ಚಿಕನ್ ಎಲ್ಲ ಹೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಲೈಟಾಗೆ ತಿಂಡಿನ ಮಾಡ್ಕೊಳ್ಳೋದಂತ ಅಂದ್ಕೊಂಡಿದ್ದೀನಿ. ಅಂದರೆ ಮೊಸರನ್ನ ಸಾಕು ಅಂತ ಅಂದ್ಕೊಂಡಿದ್ದೀವಿ ಇವಾಗ ಬೆಳಗಿನ ತಿಂಡಿಗೆ. ಅದಕ್ಕೋಸ್ಕರ ಹೊರಗಡೆ ಎಲ್ಲ ತಿರುಗಾಡ್ಕೊಂಡು ಆಮೇಲೆ ಅಡುಗೆ ಮನೆಗೆ ಅಂತ ಬಂದೆ. ಈಗ ಬೇಸಿಗೆ ಆಗಿರೋದ್ರಿಂದ ಎಷ್ಟೇ ನೀರು ಕುಡಿದ್ರೂ ದಾಹ ಇಂಗ್ತಾ ಇರೋಲ್ಲ. ಅದಕ್ಕೋಸ್ಕರ ಫಸ್ಟು ನೀರೆಲ್ಲನೂ ಹಿಡಿದು ಮಡಗೋಣ ಅಂತ ಅಂದ್ಬಿಟ್ಟು ಫಿಲ್ಟ್ರಿಂದ ಊಟದ ಟೇಬಲ್ಗೆ ಬಾಟ್ಲಿಗೆಲ್ಲ ನೀರೆಲ್ಲನೂ ಹಿಡಿದು ಇಡ್ತಾಯಿದ್ದೀನಿ. ನಮ್ಮನೇಲಿ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಬಂದು ಫಸ್ಟು ಹುಡ್ಕೋದೆ ಊಟದ ಟೇಬಲ್ ಮೇಲೆ. ಅದಕ್ಕೋಸ್ಕರ ಫಸ್ಟು ಅಲ್ಲಿ ನೀರನ್ನ ಹಿಡ್ದು ಇಡೋಣ ಅಂತ ಹೇಳ್ಬಿಟ್ಟು ನೀರೆಲ್ಲನೂ ಹಿಡಿದು ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನೀರೆಲ್ಲ ಹಿಡಿದು ಇಟ್ಟಾದಮೇಲೆ ಈಗ ಅಡುಗೆ ಮನೆಗೆ ಹೋಗ್ಬಿಟ್ಟು ನನಗೆ ಅಂತ ಹೇಳ್ಬಿಟ್ಟು ಒಂದು ಲೋಟ ಬಿಸಿನೀರನ್ನ ಇಟ್ಕೊಂಡು ಅದಕ್ಕೆ ನಾನು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಈ ಥರ ಜೀರಿಗೆ ಕುಡಿಯೋದ್ರಿಂದ ಬೆಳಗ್ಗೆ ಟೈಮು ಬಿಸಿನೀರೊಳಗಡೆ ಕುದಿಸ್ಕೊಂಡು ಜೀರಿಗೆ ಕುಡಿಯೋದ್ರಿಂದ ಕೊಬ್ಬಿನಾಂಶ ಕರಗುತ್ತೆ. ಅಂದರೆ ವೆಯ್ಟ್ ಲಾಸ್ ಮಾಡೋರು ಒಂದು ಸಲ ಟ್ರೈ ಮಾಡ್ಬೋದು ಇದನ್ನು. ಅದಕ್ಕೋಸ್ಕರ ದಿನ ಬಿಸಿನೀರನ್ನೇ ಕುಡಿಯೋದೇನು ಅಂತ ಹೇಳ್ಬಿಟ್ಟು ಸ್ವಲ್ಪ ವೆಯ್ಟ್ ಲಾಸ್ ಕಡೆನೂ ಗಮನ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಒಂದು ಲೋಟ ಜೀರಿಗೆ ನೀರನ್ನ ಮಾಡಿಕೊಂಡು ಕುಡಿದೆ. ಅದಾದಮೇಲೆ ಮೊಸರನ್ನ ಅಂತ ಹೇಳಿದ್ನಲ್ಲ, ಲೈಟಾಗಿ ಇವತ್ತು ತಿಂಡಿ ಮೊಸರನ್ನ ಎಲ್ಲನೂ ಬಾಕ್ಸ್ಗೂ ಅದನ್ನೇ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ನನ್ನ ಮಗನೂ ತಿನ್ಕೊಂಡು ಸ್ಕೂಲ್ಗೆ ಹೋದ, ಮತ್ತು ನಮ್ಮ ಯಜಮಾನ್ರು ಆಫೀಸ್ಗೆ ಹೋದರು. ಅದಾದಮೇಲೆ ಸುಮಾರು ಒಂದು 10:30 ಆಗಿದೆ. ನೋಡ್ತಾ ಇರ್ಬೋದು ಬಿಸಿಲು ಎಷ್ಟಿದೆ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಹೋಗ್ಬಿಟ್ಟು ನಾನು ರಾಗಿನ ಅಂದರೆ ರಾಗಿ ಹಿಟ್ಟೆಲ್ಲ ಖಾಲಿಯಾಗಿತ್ತು, ಅದಕ್ಕೋಸ್ಕರ ರಾಗಿನ ಒಣಗಾಕೋಣ ಅಂತ ಹೇಳ್ಬಿಟ್ಟು ಹೋದೆ. ರಾಗಿ ಎಲ್ಲನೂ ತೊಳ್ದು ಒಣಗಾಕಿದ್ದೀನಿ. ನೋಡ್ತಾ ಇರ್ಬೋದು 10:30 11 ಗಂಟೆಗೆ ಎಷ್ಟು ಬಿಸಿಲು ಅಂತಂದರೆ ಮೇಲ್ಗಡೆ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಕಾಲೆಲ್ಲ ಸುಡ್ತಾಯಿತ್ತು. ಸ್ವಲ್ಪ ಹೊತ್ತು ಇರೋಣ ಅಂತ ಹೋದೆ, ಅಲ್ಲೆಲ್ಲ ರಾಗಿ ಒಣಗಾಕೊಂಡು ಇರೋಕ್ಕೆ ಆಗಲಿಲ್ಲ, ಅಷ್ಟು ಬಿಸಿಲು. ಎಷ್ಟು ಬಿಸಿಲು ಅಂತಂದರೆ ರಾಗಿ ಎಲ್ಲ ತೊಳ್ದು ಒಣಗಾಕಿರೋದು 1 ಅವರಲ್ಲಿ ಒಣಗೋಗ್ತದೇನೋ ಅನ್ನೋಂಗೆ ಕಾಣಿಸ್ತಾಯಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಬಿಸಿಲಿದೆ ಅಂತ ಹೇಳ್ಬಿಟ್ಟು. ಯಪ್ಪ, ಇಷ್ಟೊಂದು ಬಿಸಿಲು ನೋಡೋಕ್ಕೆ ಆಗ್ತಾ ಇರಲಿಲ್ಲ. ನಾನು ಅಲ್ಲಿ ಒಣಗಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಹೊಂಟು ಬಂದೆ, ತುಂಬ ಬಿಸಿಲು ಅಂತ ಹೇಳ್ಬಿಟ್ಟು ಬಂದು ನನ್ನ ಮಗ ಬರೋಷ್ಟರಲ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮಧ್ಯಾಹ್ನಕ್ಕೆ ನಾನು ಕಡಲೆಕಾಳು ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕಡಲೆಕಾಳು ಸಾಂಬಾರನ್ನ ಮಾಡೋಕ್ಕೆ ಒಂದು 4 ಅವರು ಕಡಲೆಕಾಳನ್ನ ನೆನೆಸಿ ಇಟ್ಕೊಂಡಿದ್ದೀನಿ. ಈ ಥರ ನೆನೆಸೋದ್ರಿಂದ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು. ಈ ಜೊತೆಗೆ ಇಲ್ಲಿ ಒಂದು 4 ಬದನೆಕಾಯಿ ಮತ್ತು ಒಂದೆರಡು ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಸಾಂಬಾರು ಅಂತ ಹೇಳ್ಬಿಟ್ಟು. ಇವಾಗ ಮಸಾಲೆನ ರುಬ್ಕೊಬರೋಣ ಬನ್ನಿ. ಈ ಸಾಂಬಾರಿಗೆ ಮಸಾಲೆಗೆ ಒಂದು ಜಾರನ್ನ ಇಟ್ಕೊಂಡಿದ್ದೀನಿ. ಈಗ ಒಂದು ಈರುಳ್ಳಿನ ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಸೈಜಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. 1.5 ಇಂಚಷ್ಟು ಶುಂಠಿ, ಅದಾದಮೇಲೆ ಒಂದು 4 ಲವಂಗ ಮತ್ತು ಒಂದೆರಡು ಪೀಸಷ್ಟು ಚಕ್ಕೆ, ಅದಾದಮೇಲೆ ಒಂದು 2 ಟೊಮೊಟೊನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಸ್ಪೂನಷ್ಟು ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಹುಣಸೆನ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹುಳಿಯಾಗೆ ಇರಬೇಕು ಸಾಂಬಾರು, ಅದಕ್ಕೋಸ್ಕರ. ಇಲ್ಲಿ ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಹಾಕ್ಕೊಂಡಿದ್ದಾಗಿದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ನುಣ್ಣಗೆ ರುಬ್ಕೊಂಬರೋಣ. ಈಗ ರುಬ್ಕೊ ಬಂದಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ನುಣ್ಣಗಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಸ್ವಲ್ಪ ಬಿಸಿ ಆದಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈಗ ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಹೇಳಬೇಕು, ಅಲ್ಲಿವರೆಗೂ ಬಿಸಿ ಮಾಡ್ಕೋಬೇಕು. ಇವಾಗ ಸಾಸಿವೆ ಚಿಟಪಟ ಅಂತ ಐತೆ. ಇವಾಗ ಒಂದು 2 ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡಾದಮೇಲೆ ಈಗ ಕರಿಬೇವನ್ನ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಎಣ್ಣೆಯಲ್ಲಿ ಫ್ರೈ ಆಗಿದೆ ಇವಾಗ ಈರುಳ್ಳಿ. ಈಗ ಕಡಲೆಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಕಡಲೆಕಾಳನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಒಂದು 5 ನಿಮಿಷ ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಇವಾಗ ಇದನ್ನು ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಆಲೂಗಡ್ಡೆ ಮತ್ತು ಬದನೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಆಲೂಗಡ್ಡೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ, ನೀವು ಒಂದು ಸಲ ಟ್ರೈ ಮಾಡಿಬಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ತುಂಬಾ ರುಚಿಯಾಗಿ ಬರುತ್ತೆ ಈ ಸಾಂಬಾರು. ಇಲ್ಲಿ ಸಾಂಬಾರು ರೆಡಿ ಆಯ್ತಿದೆ. ಪಕ್ಕದಲ್ಲಿ ನಾನು ಹಾಗೆ ಅನ್ನಕ್ಕೂ ಇಟ್ಟಿದ್ದೀನಿ. ಅನ್ನನೂ ಆಗ್ಬಿಡ್ಲಿ ಹಂಗೆ ಒಂದೇ ಸಲ ಅಂತ ಹೇಳ್ಬಿಟ್ಟು, ಮಧ್ಯಾಹ್ನ ಊಟಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸಾಂಬಾರು ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಯಾವಾಗ ಬೇಕೋ ಆ ರೀತಿ ಆಗಿದೆ, ನೋಡ್ತಾ ಇರ್ಬೋದು. ಇದು ಅನ್ನಕ್ಕೆ ಆಗಲಿ ಮುದ್ದೆಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಅನ್ನಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ, ಮುದ್ದೆ ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಅಡುಗೆ ಆದಮೇಲೆ ಕೇಳಬೇಕಾ ಪಾತ್ರೆ ಎಲ್ಲ? ಅಡುಗೆ ಎಲ್ಲ ಆದಮೇಲೆ ಪಾತ್ರೆ ಎಲ್ಲನೂ ತೊಳೆಯೋಣ ಅಂತ ಬಂದಿದ್ದೀನಿ. ಹಂಗೆ ಅಡುಗೆ ಮಾಡಿಕೊಂಡು ಅನ್ನ ಆಗೋಷ್ಟರಲ್ಲಿ ಪಾತ್ರೆ ಎಲ್ಲನೂ, ಅದೇ ಅಡುಗೆ ಮಾಡೋಕ್ಕೆ ಬಳಸಿರುವಂತಹ ಪಾತ್ರೆ ಎಲ್ಲನೂ ತೊಳ್ಕೊತಾ ಇದ್ದೀನಿ, ಬೇಗ ಬೇಗ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು. ನನ್ನ ಮಗನೂ ಬರ್ತಾನೆ ಇವಾಗ, ಅವನ ಜೊತೆ ನಾನು ಅವನು ಇಬ್ಬರೂ ಊಟ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನದ ಊಟಕ್ಕೆ. ಇವಾಗೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಹಂಗಂಗೆ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿಬಿಟ್ರೆ ಏನು ಕೆಲಸ ಇರಲ್ಲ ಸಾಯಂಕಾಲ ಅಂತ ಹೇಳ್ಬಿಟ್ಟು. ನನ್ನ ಮಗ ಬಂದಾಗ ಅವ್ನು ಟ್ಯೂಷನ್ ಕರ್ಕೋಗೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಕೊಂಡೆ. ಈಗ ಮಗನೂ ಬಂದ, ಇವಾಗ ಊಟನ ಹಾಕೋತಾ ಇದ್ದೀವಿ, ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಅನ್ನ ಮಾಡ್ಕೊಂಡಿದ್ದೆ, ಮುದ್ದೆ ಮಾಡ್ಕೊಂಡಿರಲಿಲ್ಲ. ಮುದ್ದೆನ ನೈಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ನಮ್ಮ ಯಜಮಾನ್ರು ಬರ್ತಾರಲ್ಲ ಅವಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬರೀ ಅನ್ನನೇ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಸಾಂಬಾರು. ಅದಾದಮೇಲೆ ಸಾಯಂಕಾಲ ಸ್ವಲ್ಪ ರೆಸ್ಟ್ ಮಾಡಿ ನನ್ನ ಮಗನೂ ಟ್ಯೂಷನ್ಗೆ ಬಿಟ್ಟಾದಮೇಲೆ ನೈಟು ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ ವೀಡಿಯೋನ. ಇವಾಗ ನಾನು ಮನ್ಗೋಕ್ಕೂ ಮುಂಚೆ ನೈಟು ಈ ಆಯಿಲ್ನ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮನ್ಕೋತೀನಿ. ಪ್ರತಿ ನೈಟು ನಾನು ಇದನ್ನು ಯೂಸ್ ಮಾಡ್ತೀನಿ. ಇದನ್ನು ನಾನು ಮನೆಯಲ್ಲೇ ಮಾಡಿರುವಂಥದ್ದು. ಈ ಆಯಿಲ್ನ ಯಾವ ರೀತಿ ಮಾಡೋದು ಅಂತಂದರೆ, ಕೊಬ್ಬರಿ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ನಾನು ಕ್ಯಾರೆಟ್ ತುರಿ ಮತ್ತು ಬೀಟ್ರೂಟ್ ತುರಿ, ಅದಾದಮೇಲೆ ಕಿತ್ತಳೆ ಸಿಪ್ಪೆನ ಹಾಕಿ ಚೆನ್ನಾಗಿ ಕುದಿಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಆಲೇ ಈ ಎಣ್ಣೆ ಮಾಡಿರುವಂತಹ ವೀಡಿಯೋನ ಯೂಟ್ಯೂಬಲ್ಲಿ ಆಲೇ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ, ಯಾರು ನೋಡಿಲ್ಲ ಅಂತಂದರೆ ಒಂದು ಸಲ ಚೆಕ್ಔಟ್ ಮಾಡಿ ಈ ವಿಡಿಯೋನ. ಇದನ್ನು ಯಾವ ರೀತಿ ಹಚ್ಚೋದು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇದನ್ನು ಹಚ್ಚೋದ್ರಿಂದ ಮುಖದಲ್ಲಿರುವಂತಹ ಗುಳ್ಳೆ, ಪಿಗ್ಮೆಂಟೇಷನ್ನು ಎಲ್ಲ ಮಾಯಾಗಿ ಗ್ಲೋನೆಸ್ ಬರುತ್ತೆ. ತುಂಬಾ ಎಫೆಕ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ತುಂಬ ಒಳ್ಳೆಯ ಎಣ್ಣೆ. ಇದನ್ನು ಮುಖಕ್ಕೆ ದಿನ ನೈಟು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದನ್ನು ಮಕ್ಕಳು ಸುಧಾ ಯೂಸ್ ಮಾಡ್ಬೋದು ಅಂಥ ಎಣ್ಣೆ ಇದು. ಕೈಗೆ, ಕತ್ತಿಗೆ, ಮುಖಕ್ಕೆ ಎಲ್ಲ ಕಡೆ ಚೆನ್ನಾಗಿ ಮಸಾಜ್ ಮಾಡಿ ಬೆಳಗ್ಗೆ ಎದ್ದು ಮುಖ ತೊಳೆಯೋದ್ರಿಂದ ಒಳ್ಳೆ ಗ್ಲೋನೆಸ್ ಆಗಿರುತ್ತೆ. ಮುಖದಲ್ಲಿರುವಂತಹ ಪಿಗ್ಮೆಂಟೇಷನ್ನು ಮತ್ತು ಗುಳ್ಳೆ ಎಲ್ಲ ಹೋಗುತ್ತೆ ಅಂತ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ, ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುಟ್ಟದೊಂದು ಕಿವಿ ಮಾತು.